ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Mala. Welcome to my Banashankari ಅಡುಗೆ ಮನೆ ಚಾನಲ್ಗೆ. ಫ್ರೆಂಡ್ಸ್, ಇವತ್ತು ನಾನು ನಮ್ಮ ಸ್ಟೈಲ್ ಮಾಡುವಂಥ ಹಸೆಕಾಯಿ ಖಾರದ ಚಟ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಮಾಡ್ಕೋಬೋದು. ಯಾರಿಗಾದರೂ ಜ್ವರ ಬಂದಾಗ, ಶೀತ ಆದಾಗೆ ಈ ಥರ ಚಟ್ನಿ ಸೂಪರಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದು ಅಂತ. ನಾನಿಲ್ಲಿ ಕಾಲು ಕೆ ಜಿ ಆಗೋಷ್ಟು ಹಸಿಮೆಣಸಿನ್ಕಾಯಿಯ ಒಂದ್ರಾಗ ಎರಡು ಭಾಗ ಮುರಿದ್ಬಿಟ್ಟು ತೊಳೆದಿಟ್ಕೊಂಡಿದ್ದೀನಿ ನೋಡಿ. ಈ ಥರ ನೀವು ಕಡ್ಗಾಯಿ ಆದರೂ ತೊಗೋಬೋದು, ದಪ್ಪ ಮೆಣಸಿನ್ಕಾಯಿ ಆದರೂ ತೊಗೋಬೋದು. ಕಡ್ಗಾಯಿ ಅಂತೂ ಈಗ ಸಿಗೋದಿಲ್ಲ ಫ್ರೆಂಡ್ಸ್, ಹಾಗಾಗಿ ನಾನಿಲ್ಲಿ ದಪ್ಪ ಮೆಣಸಿನ್ಕಾಯಿ ತೊಗೊಂಬಂದಿದ್ದೀನಿ. ರೊಟ್ಟಿ ನೀವು ಪೂರ್ತಿ ಹಾಗೆ ಹಾಕಿದರೂ ಪರವಾಗಿಲ್ಲ, ಆದರೆ ಕರಿಯುವಾಗ ಸರಿ ಆಗಲ್ಲ ಅನ್ನೋ ಉದ್ದೇಶಕ್ಕೆ ಈ ಥರ ಒಂದು ಬಾಣಲೆ ಇಟ್ಕೋಬೇಕು ನೋಡಿ ಫ್ರೆಂಡ್ಸ್. ಬಾಣಲೆ ಒಳಗೆ ಫಸ್ಟಿಗೆ ನೀವು ಎಣ್ಣೆ ಹಾಕಕ್ಕೆ ಹೋಗ್ಬಿಡಿ, ಯಾಕಂದರೆ ನಾವು ಕ್ಲೀನ್ ತೊಳೆದಿರ್ತೀವಲ್ಲ ಮೆಣಸಿನ್ಕಾಯಿ, ಮೆಣಸಿನ್ಕಾಯಲ್ಲಿ ಇನ್ನೂ ನೀರು ಹಾಗೆ ಇರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಅದು ಕಣ್ಣಿಗೆ ಸಿಡಿಯೋ ಚಾನ್ಸ್ ಇರುತ್ತೆ, ಹಾಗಾಗಿ ಫಸ್ಟಿಗೆ ಸ್ವಲ್ಪ ಒಂದೆರಡು ಸಲ ಹುರ್ಕೊಂಬಿಡೋಣ ಇದನ್ನು. ನೋಡಿ, ನೀಟಾಗಿ ಹುರ್ಕೊಂಡು ಆಮೇಲೆ ನಾವು ಎಣ್ಣೆ ಹಾಕ್ಕೋಬೋದು ಇದಕ್ಕೆ. ಈ ಥರ ಹುರ್ಕೊಳ್ಳೋಣ ಫ್ರೆಂಡ್ಸ್. ಫಸ್ಟಿಗೆ ನೀವು ಎಣ್ಣೆ ಹಾಕ್ಬಿಟ್ರೆ ಮುಖಕ್ಕೆ ಸಿಡಿದು ಬಿಡುತ್ತೆ ಅದು. ಹಾಗಾಗಿ ಈ ಥರ ಫಸ್ಟಿಗೆ ನೀಟಾಗಿ ಹುರ್ಕೊಂಬಿಡಿ ನೋಡಿ. ಹುರ್ ನಾವು ಜಾಸ್ತಿ ಮಾಡ್ತೀವಿ ಫ್ರೆಂಡ್ಸ್ ಇದನ್ನು ಚಟ್ನಿ. ನಮ್ಮ ಮನೆಯಲ್ಲಿ ಡೈಲಿ ಚಟ್ನಿ ಬೇಕೇ ಬೇಕು. ಚಟ್ನಿ ಮೊಸರು, ರೊಟ್ಟಿಗೆ ಚಟ್ನಿ ಮೊಸರು ಇದ್ದರೆ ಏನು ಬೇಡ ಫ್ರೆಂಡ್ಸ್ ನಮ್ಮ ಮನೇಲಂತೂ. ಮತ್ತು ಸಖತ್ತು ಟೇಸ್ಟ್ ಕೊಡುತ್ತೆ. ಖಾರ ಇದ್ದರೂ ಪರವಾಗಿಲ್ಲ ಫ್ರೆಂಡ್ಸ್, ತುಂಬ ತಿನ್ನಬೇಕು ಅನಿಸುತ್ತೆ ಈ ಚಟ್ನಿ, ಅಷ್ಟು ಚೆನ್ನಾಗಾಗುತ್ತೆ. ಇವಾಗ ಎಣ್ಣೆ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಕೈಯಾಡ್ಕೊಂತಲೇ ಇರಬೇಕು ನೀವು, ಬಿಟ್ಟು ಆ ಕಡೆ ಈ ಕಡೆ ಹೋಗೋ ಹಾಗಿಲ್ಲ. ಯಾಕಂದರೆ ಮನೇಲಿ ಮಕ್ಕಳಿದ್ರೆ ತುಂಬ ಘಾಟ ಅನಿಸ್ಬಿಡುತ್ತೆ, ಮನೆ ತುಂಬಾ ಘಾಟ ಆಗಿಬಿಡುತ್ತೆ. ಹಾಗಾಗಿ ಕೈಯಾಡ್ಕೊಂತಲೇ ಇರಬೇಕು ನೋಡಿ ಫ್ರೆಂಡ್ಸ್. ನಾನು ತೋರಿಸ್ತೀನಲ್ಲ, ಇದೇ ಟೈಪ ನೀವು ಹುರ್ಕೋಬೇಕು ನೋಡಿ ಮೆಣಸಿನ್ಕಾಯ. ನೋಡಿ, ಹಸೆಕಾಯಿ ಚಟ್ನಿ, ಮೊಸರು, ರೊಟ್ಟಿ ಫ್ರೆಂಡ್ಸ್ ನೀವೆಲ್ಲಾದರೂ ಹೋದರೂ ಸಹಿತ ಮಾಡ್ಕೊಂಡು ತಿನ್ಬೋದು. ಜಾಸ್ತಿ ಹೊಲಗಳಿಗೆ ಇದನ್ನೇ ಒಯ್ತಾರೆ ನೋಡಿ. ಈ ಥರ ನಾನು ಫ್ರೈ ಮಾಡ್ಕೊಂಡಿದ್ದೇನೆ ಮೆಣಸಿನ್ಕಾಯ. ಇದನ್ನು ಒಂದು ಮಿಕ್ಸರ್ ಜಾರ್ಗೆ ತಗೊಂಡ್ಬಿಡ್ತೀನಿ. ನೀವು ಮನೇಲಿ ರುಬ್ಬೋ ರುಬ್ಬೋ ಕಲ್ಲು ಇತ್ತು ಅಂದರೆ ರುಬ್ಕೋಬೋದು, ಇಲ್ಲ ರುಬ್ಬೋ ಕಲ್ಲು ಅನ್ನೋರು ಮಿಕ್ಸರ್ ಜಾರ್ ಮಾಡ್ಕೋಬೋದು. ನಾನು ಮಿಕ್ಸರ್ ಜಾರ್ಗೆ ಹಾಕಿ ಚಟ್ನಿ ಮಾಡ್ಕೊಂಬರ್ತೀನಿ. ಇವಾಗ ನೋಡಿರಿ, ಒಂದು ಮಿಕ್ಸರ್ ಜಾರ್ಗೆ ತಕ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಮಾಡಿಕೊಂಡ್ರೆ ಸಾಕು ನೀವು. ಮೆಣಸಿನ್ಕಾಯ ಫುಲ್ಲು ಬ್ಲ್ಯಾಕ್ ಆಗೋವರೆಗೂ ಕರೆದ್ರೆ ಚಟ್ನಿ ಚೆನ್ನಾಗಿ ಬರೋಲ್ಲ. ಈ ಥರ ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ಏನೇನು ಸಾಮಾನು ಹಾಕ್ಕೊತ ಇದ್ದೀನಿ ಅಂತ ನೋಡಿಬಿಡಿ. ಒಂದು ಮೂರು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊತ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನೇ ಇರಲಿ, ಟೇಸ್ಟ್ ಕೊಡುತ್ತೆ ಚಟ್ನಿ. ಮೂರು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ ರೀ. ಮತ್ತು ಸ್ವಲ್ಪ ಉಪ್ಪು, ಮತ್ತು ಜೀರಿಗೆ, ಬೆಲ್ಲ, ಸ್ವಲ್ಪ ಗುರಳ್ ಪುಡಿ. ಇನ್ನೊಂದು ಸಲ ಹೇಳ್ತೀನಿ ನೋಡಿ ಫ್ರೆಂಡ್ಸ್, ಸ್ವಲ್ಪ ಉಪ್ಪು, ಸ್ವಲ್ಪ ಜೀರಿಗೆ ಮತ್ತು ಗುರಳ್ ಪುಡಿ. ನೀವು ಬೇಕಾದರೆ ಹಾಕೋಬೋದು ಕರಿಬೇವು, ಕೊತ್ತಂಬರಿ. ನಾನಿಲ್ಲಿ ಕರಿಬೇವು ಕೊತ್ತಂಬರಿ ಏನೂ ಹಾಕಿಲ್ಲ, ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಬೆಲ್ಲ ಮತ್ತು ಸ್ವಲ್ಪ ಗುರಳ್ ಪುಡಿ ಹಾಕಿಬಿಟ್ಟು ನೀಟಾಗಿ ಒಂದು ಸ್ಪೂನ್ ತೊಗೊಂಡು ಎಲ್ಲ ಮಿಕ್ಸ್ ಆಗೋಕೆ ಬಿಟ್ಬಿಡಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮಿಕ್ಸಿ ಮಾಡ್ಕೋಬೇಕು ಜಾರು ನೀವು. ಯಾಕಂದರೆ ಈ ಚಟ್ನಿ ಒಂದು ಕಡೆ ಉಪ್ಪು ಒಂದು ಕಡೆ ಬೆಲ್ಲ ಹಾಗೆ ಉಳ್ಕೊಂಡ್ಬಿಡುತ್ತೆ. ಇವಾಗ ಬೆಲ್ಲ ಹಾಕ್ತಿದ್ದೇನೆ ನೋಡಿ, ಜೀರಿಗೆ, ಉಪ್ಪು, ಬೆಲ್ಲ ಮತ್ತು ಗುರಳ್ ಪುಡಿ ಇಷ್ಟೇ. ಇದಕ್ಕೆ ಬೆಳ್ಳುಳ್ಳಿ ಇಷ್ಟೇ ಸಾಮಾನು, ಭಾಳ ಏನು ಸಾಮಾನು ಬೇಡ. ಕೆಲವೊಬ್ಬರಿಗೆ ಗೊತ್ತಿರಲ್ಲ ಫ್ರೆಂಡ್ಸ್ ಚಟ್ನಿ ಮಾಡೋದು, ಅದಕ್ಕೆ ತೋರಿಸ್ತಾ ಇದ್ದೀನಿ. ನಮ್ಮನೇಲಿ ಡೈಲಿ ನಾವು ಚಟ್ನಿ ಮಾಡ್ತೀವಿ, ಮೊಸರು ಮತ್ತು ಅಂಬ್ಲಿ ಇವೆಲ್ಲ ಬೇಕೇ ಬೇಕು. ಪಲ್ಯನೂ ಬೇಕು ಫ್ರೆಂಡ್ಸ್. ಎಲ್ಲ ಮೆಂತ್ಯ ಚಟ್ನಿ ಎಲ್ಲ ಚಟ್ನಿಗಿಂತೂ ಈ ಚಟ್ನಿ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ನಾ ಎಲ್ಲ ಇದನ್ನು ಮಿಕ್ಸ್ ಮಾಡ್ಕೊಂಡು ಮಿಕ್ಸಿ ಮಾಡ್ತೀನಿ. ಇಲ್ಲ ಅಂದರೆ ಅದು ಬೆಲ್ಲ ಒಂದು ಸೈಡ್ ಉಳಿಯುತ್ತೆ ಮತ್ತು ಉಪ್ಪು ಒಂದು ಸೈಡೆ ಉಳಿದ್ಬಿಡುತ್ತೆ. ಹಾಗಾಗಿ ಎಲ್ಲ ಕಡೆಯೂ ಫ್ರೈ ಆಗಬೇಕಲ್ವ, ಅದಕ್ಕೆ ಒಂದು ಸ್ಪೂನಿಂದ ಕೈ ಹಿಡ್ಕೊಂಡು ಇದನ್ನು ನೀಟಾಗಿ ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಇದನ್ನು ಭಾಳ ಸಣ್ಣಗೆ ಮಾಡಬಾರ್ದು ನೋಡಿರಿ ಫ್ರೆಂಡ್ಸ್. ಇವಾಗ ಚಟ್ನಿ ರೆಡಿ ಆಯಿತು. ನೋಡಿದರೆ ಬಾಯಾಗ ನೀರು ಬರ್ತಾವೆ ನೋಡಿರಿ. ಹಸೆಕಾಯಿ ಚಟ್ನಿ ಸ್ವಲ್ಪ ಹಾಲು ಅನ್ನನೂ ಹಾಕ್ಕೊಂಡು ಉಣ್ಣಾಗ ಉಣ್ಬೋದು, ಎಲ್ಲದಕ್ಕೂ ಬರುತ್ತೆ ಚಟ್ನಿ ಮಾತ್ರ. ನೋಡಿ ಸಖತ್ ಟೇಸ್ಟ್ ಕೊಡ್ತೈತ್ರಿ. ಇಷ್ಟೇ ಸಾಮಾನದಲ್ಲೇ ನೋಡಿರಿ ನಾವು ಹಸೆಕಾಯಿ ಚಟ್ನಿ ಮಾಡ್ಕೋಬೋದು. ಹಸಿಮೆಣಸಿನ್ಕಾಯಿ ಖಾರ ಚಟ್ನಿ ಅಂತ ಕರಿತೀವಿ ರೀ ನಾವಿಲ್ಲಿ. ನೋಡಿ ಇಲ್ಲಿ ಮಕ್ಕಳು ಸಹಿತ ಈ ಚಟ್ನಿ ಜಾಸ್ತಿ ತಿಂತಾರೆ ಫ್ರೆಂಡ್ಸ್. ನಮಗೆ ಮಾತ್ರ ಬೇಕೇ ಬೇಕು ರೊಟ್ಟಿ, ಹಸೆಕಾಯಿ ಚಟ್ನಿ, ಮೊಸರು. ಮತ್ತು ನೀವು ಯಾರೆಲ್ಲ ತಿಂತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಸೂಪರ್ ಅಂದರೆ ಸೂಪರ್ ನಮ್ಮ ಕಡೆ ಮಾಡುವಂಥ ಹಸೆಕಾಯಿ ಚಟ್ನಿ ನೋಡಿರಿ ರೆಡಿ ಆಯಿತು. ಹಸಿಮೆಣಸಿನ್ಕಾಯಿ ಚಟ್ನಿ, ಮೊಸರು, ರೊಟ್ಟಿ ಇವೆರಡೂ ಇದ್ರೆ ಫ್ರೆಂಡ್ಸ್ ಪಲ್ಯನೇ ಬೇಡ. ನೋಡಿ ನೀವು ಒಬ್ರಿಗೆ ಗೊತ್ತಿರಲ್ಲ ಅನ್ನೋ ಉದ್ದೇಶಕ್ಕೆ ನಾನು ತೋರಿಸಿದ್ದೀನಿ ಅಷ್ಟೇ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ, ಎಲ್ಲ ಗೊತ್ತಾಗುತ್ತೆ. ಮತ್ತು ವಿಡಿಯೋದು ಸಪೋರ್ಟ್ ಕೊಡಿ ಅಂತಲೂ ಕೇಳ್ಕೊತೀನಿ ರೀ. ನೋಡಿ ವಿಡಿಯೋದಾಗ ಏನಾದರೂ ತಪ್ಪಿದರೆ ಕ್ಷಮಿಸ್ರಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.